Good evening, most welcome to J. K⭐Pitty Vlogs. ಈಗ 3 ಗಂಟೆ ಆಗಿದೆ. Good evening, most welcome to J. K⭐Pitty Vlogs. ಈಗ 3 ಗಂಟೆ ಆಗಿದೆ. ಜಸ್ಟ್ ವೇಕ್ಡ್ ಅಪ್, ಅಂದರೆ ಕೆಲಸದಿಂದ ಬಂದು ಮಲಗಿದ್ದೆ. ಸೊ ತುಂಬ ಸ್ಟ್ರೈನ್ ಅಂತ ಅನ್ನಿಸ್ತು. ಸ್ನಾನ ಮಾಡಿ ಮಲಗಿದ್ದೆ, ಹಾಗಾಗಿ ಚೆನ್ನಾಗಿ ನಿದ್ದೆ ಬಂದಿತ್ತು. ಈಗ ಒಂದು ಟೀ ಮಾಡ್ಕೊಳ್ಳುವ ಬನ್ನಿ. ಸೊ ಇಗ್ನೋರ್ ಮಾಡಿ ಆಯಿತಾ, ಗಜಿಬಿಜಿ ಇದೆ. ಗಜಿಬಿಜಿ ಮೀನ್ಸ್ ಇಷ್ಟು ಎಗ್ಗಿದೆ, ಅದು ನಿನ್ನೆ ನನ್ನ ರೂಮ್ಮೇಟ್ ತಂದಿಟ್ಟಿದ್ದಾರೆ, ಯಾಕಂತ ಗೊತ್ತಿಲ್ಲ. ಸೊ ಅದಾದಮೇಲೆ ಮೊಸರು ಪ್ಯಾಕೆಟ್ ಅದನ್ನು ಡಸ್ಟ್ಬಿನ್ಗೆ ಹಾಕೋದು. ಇನ್ನು ಇದೆಲ್ಲ ವಾಶ್ಗೆ ಹಾಕೋದು. ಸೊ ಈಗ ಟೀ ಮಾಡುವ. ನಾನು ಯೂಶ್ವಲಿ ಯಾವ ಥರ ಟೀ ಕುಡಿತೀನಿ ಅಂದರೆ ಹಾಲಿನ ಟೀಯೇ ಕುಡಿತೀನಿ. ನನಗೆ ಬ್ಲ್ಯಾಕ್ ಟೀ ಕುಡ್ದಷ್ಟು ರೂಢಿ ಇಲ್ಲ. ಸೊ ಮೊದಲು ಕುಡಿತಿದ್ದೆ. ನಮ್ಮ ಮನೆ ಕಡೆ, ನಮ್ಮ ಕಡೆ ಎಲ್ಲ ಮಂಗಳೂರಲ್ಲೆಲ್ಲ ಜಾಸ್ತಿ ಬ್ಲ್ಯಾಕ್ ಟೀ ಕಣ್ಣಂಚ ಆಯಿತಾ ನಮ್ಮ ಕಡೆ. ಬಟ್ ನನಗೆ ಅದು ರೂಢಿ ಇಲ್ಲ. ನಾನು ಅದಕ್ಕೆ ಗುಡ್ ಲೈಫ್ ಅವರ ಹಾಲನ್ನು ಯೂಸ್ ಮಾಡ್ತಿದ್ದೀನಿ. ಗುಡ್ ಲೈಫ್ ಅವರ ಹಾಲೇ ಯಾಕೆ ಅಂದರೆ ನನಗೆ ರಿಫ್ರಿಜರೇಟರ್ ಇಲ್ಲದೆಯೂ ತುಂಬ ದಿನ ಸ್ಟೋರ್ ಮಾಡ್ಬೋದು. ನನಗೆ ಬಿಸಿ ಮಾಡಿ ಇಡೋದು ಅದೆಲ್ಲ ತುಂಬ ರಗಲೆ, ಅದಕ್ಕೋಸ್ಕರ ಮಾಡಲ್ಲ. ಈಗ ಟೀ ಮಾಡುವ. ಟೀಗೆ ಸೀಸರ್ ಹುಡುಕ್ತಿದ್ದೀನಿ. ಸೊ ಹಾಗಾಗಿ ಶುಂಠಿ ತಗೊಂಡಿದ್ದೀನಿ. ಶುಂಠಿ ಹುಡುಕ್ತಾ ಹುಡುಕ್ತಾ ಮುಂದೆ ಒಂದು ನಿಮ್ಗೆ ಸೌಂಡ್ ಬರುತ್ತೆ, ಆ ಸೌಂಡ್ ಗೆಸ್ ಮಾಡಿ, ಹಾಗೆ ನನ್ನ ಎಕ್ಸ್ಪ್ರೆಷನ್ ನೋಡ್ತಿದ್ದೀರಿ. ಹಾಲು ಚೆಲ್ಲಾಯ್ತು. ವೇಸ್ಟ್ ಆಗೋದು ಯಾವುದೂ ಇರೋದಿಲ್ಲ, ವೇಸ್ಟ್ ಆಗೇ ಆಗುತ್ತೆ. ಸೊ ಈಗ ಅವರಿಂದ ಬೈಸ್ಕೋಬೇಕು. ಸಪೋಸ್ ಏನು ವೀಡಿಯೋ ನೋಡಿದರೆ ಪಕ್ಕ ಬೈತಾರೆ, ಇಲ್ಲಾಂದರೆ ಬೈಯಲ್ಲ. ಮತ್ತು ನಾನು ಹಾಲು ತಂದೆ. ಎಷ್ಟು ಪ್ಯಾಕೆಟ್ ತಂದೆ ಅಂದರೆ 5 ಪ್ಯಾಕೆಟ್, 5 ಪ್ಯಾಕೆಟ್ ಹಾಲು ತಂದೆ. ಮತ್ತು 2 ಬಿಸ್ಕೆಟ್ ತೊಗೊಂಡಿದ್ದೀನಿ, ಪಾರ್ಲೆಜ್ ಬಿಸ್ಕೆಟ್. ಸೊ because ಇರಲಿ ಅಂತ. ಅದಾದಮೇಲೆ 2 ಕುರ್ಕುರೆ. ಕುರ್ಕುರೆ because ನನ್ನದು, ನನಗೆ ನಾನು ಮಾತ್ರ ತಿನ್ನೋದು. ಸೊ ಕುರ್ಕುರೆ ಫೇವ್ರೇಟ್ ನನಗೆ. ಮತ್ತು ಮೈನ್ಲಿ ಶುಗರ್ ಇರಲಿಲ್ಲ, ಶುಗರ್ ಖಾಲಿ ಆಗಿತ್ತು ನೋಡಿ, ಇಷ್ಟೇ ಇತ್ತು. ಅದಕ್ಕೆ 1 ಕೆಜಿ ಶುಗರ್ ತಂದೆ. ಈಗ ಶುಗರ್ ಎಲ್ಲ ಆದಮೇಲೆ ಅಡುಗೆ ಮನೆ ಕ್ಲೀನ್ ಮಾಡೋದಿದೆ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಅಡುಗೆ ಮನೆನ ಯಾವ ಥರ ಕ್ಲೀನ್ ಮಾಡ್ತೀನಿ, ಯಾವ ಥರ ಇಟ್ಕೋತೀನಿ. ನಾನು ಯೂಶ್ವಲಿ ಅಡುಗೆ ಮನೆನ ತುಂಬ ನೀಟಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. Because ಯಾಕೆಂದರೆ ಇದು ಅನ್ನಪೂರ್ಣೇಶ್ವರಿ ವಾಸವಾಗಿರುವ ಸ್ಥಳ, ಅದಕ್ಕೋಸ್ಕರ.
ಅದಕ್ಕೋಸ್ಕರ ಅಡುಗೆ ಮನೇನ ತುಂಬ ಚೆನ್ನಾಗಿ ನೀಟಾಗಿ ಇಟ್ಕೊಳ್ಳಿ, ಆಯಿತಾ? ಈಗ ನೆಕ್ಸ್ಟ್ ನಾನು ಈಗೆಲ್ಲ ಇಲ್ಲೇ ಇಟ್ಕೋತೀನಿ, because ಆವಾಗಲೇ ಎಲ್ಲ ಕೆಳಗೆ ಬಿದ್ದೋಯ್ತಲ್ಲ. ನಮ್ಮ ಮನೇಲೂ ಅಮ್ಮ ಹೇಳ್ತಿರ್ತಾರೆ ನಿಂಗೆ ದುಡ್ಡಿನ ವ್ಯಾಲ್ಯೂ ಇಲ್ಲ ಅಂತ. ಗೊತ್ತಿಲ್ಲ, ಏನು ಗೊತ್ತಿಲ್ಲ ದುಡ್ಡಿನ ವ್ಯಾಲ್ಯೂ ಏನೇನು ಗೊತ್ತಿಲ್ಲ ಅಂತ. ಸೊ ಇಲ್ಲಿ ನವೀನ್ ಹೇಳ್ತಾರೆ ಏನು ಅಂದರೆ ತುಂಬ ವೇಸ್ಟ್ ಮಾಡ್ತೀನಿ ಅಂತ. ಇಬ್ಬರ ವಾದ ಒಂದೇ, ವೇಸ್ಟ್ ನಾನು ಜಾಸ್ತಿ ವೇಸ್ಟ್ ಮಾಡ್ತೀನಿ ಅಂತ. ಮೋಸ್ಟ್ಲಿ ನಿಜ ಇರ್ಬೋದು, ಅಥವಾ ನೀವು ನಂಗೆ ಗೊತ್ತಾಗ್ತಿಲ್ಲ ಅದು ಅಷ್ಟೇ. ಇವೆಲ್ಲ ಯಾವತ್ತು ಲೋ ಫಾರ್ಮಲ್ಲಿ ಇಡಬೇಕು, ಯಾಕೆಂದರೆ ಸೊ ಅದು ತುಂಬ ಚೆನ್ನಾಗಿ ಕುದೀತದೆ. ಕುದಿ ಕುದಿ ಬಂದು ಕುದಿ ಬಂದು ಟೀ ತುಂಬ ಟೇಸ್ಟಾಗಿರುತ್ತೆ. ಈಗ ನಾನು ಮಾಡ್ತಿರೋದು ಶುಂಠಿ ಟೀ. ಹಾಗಾಗಿ ಇಲ್ಲಿ ಬಟ್ಟೆಗಳು ಪೆಂಡಿಂಗ್ ಇದೆ, ಸೊ ಅದನ್ನು ವಾಶಿಗೆ ಹಾಕಬೇಕು. ಸೊ ಕೆಲವೊಂದು ಬಟ್ಟೆಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳುವ ಬನ್ನಿ. ಸೊ ಆಲ್ರೆಡಿ ನೋಡಿ ಇಲ್ಲಿ ಕೂಡ ಹಾಗೆ ದಾಂಧಲೆ ಎದ್ದಿದೆ. ಸೊ ದಾಂಧಲೆ ಎದ್ದಿದೆ. ಈ ಬಟ್ಟೆಗಳನ್ನು ಸೆಟ್ ಮಾಡಿಕೊಂಡು ಈಗ ಬಟ್ಟೆಗಳನ್ನು ಒಗೆಯೋಕ್ಕಾಗುವ. ನೋಡಿ ಅದು ಈ ಥರ ಕುದಿಬೇಕು. ಅದು ಆಲ್ರೆಡಿ ಉಕ್ಕಿ ಬರ್ತಿತ್ತು, ನೋಡ್ಕೊಂಡು ಬಂದುಬಿಟ್ಟು ಇಟ್ಬಿಟ್ಟು ಇಷ್ಟೇ ಫ್ಲೇಮಲ್ಲಿ ಇಟ್ಟಿದ್ದೀನಿ ನೋಡಿ. ಫಾರ್ಮ್ ಈ ಥರ ಜಿಗ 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 ಕುಡಿಬೇಕು. ಆವಾಗ ಟೀ ಪೌಡರ್ ಎಲ್ಲ ಬಿಡುತ್ತೆ, ಕುಡಿಯೋಕ್ಕೆ ಟೇಸ್ಟ್ ಇರುತ್ತೆ, ಶುಂಠಿನೂ ಬಿಟ್ಕೊಂಡಿರುತ್ತೆ. ನಮ್ಮ ಮಂಗಳೂರು ಕಡೆ ಇಷ್ಟು ದೊಡ್ಡ ಗ್ಲಾಸಲ್ಲಿ ಟೀ ಕುಡಿತಾರೆ, ಆಯಿತಾ? ಸೊ ಇಷ್ಟು ದೊಡ್ಡ ಈಗ ನಾನು ಕುಡಿತಿದ್ದೀನಿ. ಲಾಸ್ಟ್ ಟೈಮ್ ನಮ್ಮ ಮನೆಗೆ ಹೋದಾಗ ಇದರಲ್ಲಿ ಕುಡಿಯೋಕ್ಕೆ ಆಗ್ತಿರ್ಲಿಲ್ಲ ನನಗೆ, ಯಾಕಂದರೆ ನಾನು ಸಣ್ಣ ಗ್ಲಾಸಲ್ಲಿ ಕುಡಿದು ಕುಡಿದು ರೂಢಿಯಾಗಿತ್ತು. ಸೊ ಇವತ್ತು ಮತ್ತೆ ಟ್ರೈ ಮಾಡ್ತಿದ್ದೀನಿ, because ಮಂಗ್ಳೂರಿಗೆ ಹೋದಾಗ ನಾನು ಮರಿಬಾರ್ದು ನಮ್ಮ ಊರಿನ ಸ್ವಾದವನ್ನು ಅಂತ. ಸೊ ಹಾಗಾಗಿ ನಮ್ಮ ಮಂಗಳೂರಲ್ಲಿ ಫೇಮಸ್ ಟೀಯೇ ಟೀ ಅಂತ ತುಂಬ ಕುಡಿತಾರೆ, ನಾನು ಕುಡಿತೀನಿ. ನೋಡಿ ಹೇಗೆ ಸ್ವೆಟ್ ಆಗಿದ್ದೀನಿ ಅಂತ, ರೆಡ್ ರೆಡ್ ಆಗಿದೆ. ಈಗ ಬನ್ನಿ ಟೀ ಕುಡಿಯುವ. ಕುರ್ಕುರೆ ಇದೆ, ಕುರ್ಕುರೆ ತಗೋಬೇಕು. ಬಟ್ಟೆಗಳು. ಸೊ ಈಗ ಇದನ್ನು ಸೆಟ್ ಮಾಡಿಡಬೇಕು. ಸೊ ಅಂದರೆ ಈ ಥರ ಈ ಥರ ಇರುತ್ತಲ್ಲ, ನಾನೇ ಹಾಕಿದ್ದು. ತೆಗಿಬೇಕಾದ್ರೆ ಶರ್ಟ್ ಬದಿಯನ್ನು ಒಟ್ಟಿಗೆ ತೆಗೆದಿರ್ತೀನಿ, ನನಗೆ ಪ್ರಾಬ್ಲಮ್. ಈಗ
ಈ ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಆಲ್ರೆಡಿ ಲೆಂತಿ ಆಗಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ಈ ಲಾಗ್ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ತಲ್ಲ. Thank you for watching. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you so much.